ಪಾಪಿಷ್ಠನ.
ಪಾಪಿಷ್ಠನಿಗೆ ಲೇ ಪಾಪದ ಪುಣ್ಯದ ಪುಸ್ತಕ ಓದುವ ಹುಚ್ಚ, ತಂದೆ ಮಗಳೊಂದಿಗೆ ಸಂಭೋಗ ಮಾಡಿದರು ಬರಲಾರದ ಪಾಪ, ಅಣ್ಣ ತಂಗಿ ಒಡನೆ ಸಂಭೋಗ ಮಾಡಿದರು ಬರಲಾರದ ಪಾಪ, ತಿನ್ನುವ ಅನ್ನ ಕಾಲಿಂದ ಒದ್ದರು ಬರಲಾರದ ನಿನ್ನ ಪಾಪ. ಆ ನಿನ್ನ ಶ್ರೀಕೃಷ್ಣನ ಬಗ್ಗೆ ಮಾತನಾಡಿದರೆ ಪಾಪ ತಟ್ಟೋದು.
ಗಜೇಂದ್ರ, ಬಾಯಿ ಬಿಟ್ಟರೆ ಹೊಲಸು ಮಾತನಾಡುವ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಹಾಕಿ. ಈ ಸಮಾಜಕ್ಕೆ ಕೇಡು ಬಗೆಯ ನಿನ್ನ ದರಿದ್ರ ದೇಹವನ್ನು ಸುಟ್ಟು ಹಾಕಿ ಈ ಮಾಲೆಯನ್ನು ನಾನು ಕಾಪಾಡದಿದ್ದರೆ ನನ್ನ ಹೆಸರು ನಿಮ್ಮಂತ ಶ್ರೀಮಂತರಿಗೆ ಗಂಡ, ರೌಡಿಗಳಿಗೆ ಮಿಂಡ ಉಗ್ರ ನರಸಿಂಹನೇ ಅಲ್ಲ.
ಉಗ್ರ ನರಸಿಂಹ! ಲೇ ನರಸಿಂಹ, ಇವತ್ತು ನೀನು ಬಂದು ಈ ಹುಡುಗಿಯನ್ನು ಕಾಪಾಡಿರಬಹುದು, ಆದರೆ ಮುಂದೊಂದು ದಿನ ಈ ಬಣ್ಣದ ಅಕ್ಕಿಯನ್ನು ಕುಕ್ಕಿ ಕುಕ್ಕಿ ತಿನ್ನದಿದ್ದರೆ ನನ್ನ ಹೆಸರು ನಿಮ್ಮಂತ ಪುಂಡ ಪೋಖರಿಗಳಿಗೆ ಗಂಡ, ಇಂಥ ಗಂಡುಳ ಗರತಿಯರ ಗಂಡ, ತಲೆ ಕೆಟ್ಟ ಹುಲಿ ರುದ್ರ ಭಯನ ಗಜೇಂದ್ರ ಮೇಲೆ. ಲೇ ಚಂಗುಲಾವಿ, ಇವತ್ತು ನೀನು ತಪ್ಪಿಸಿಕೊಂಡಿರಬಹುದು, ಆದರೆ ಮುಂದೊಂದು ದಿನ ಈ ಛಲ ಸಾಧಿಸದೆ ಬಿಡಲಾರದು ಈ ಗಜಸರ್ಪ ಗಜೇಂದ್ರ. ಏಯ್!
ಹೋಗಲೇ ಹೋಗು, ನಾರಿಯರ ಶೀಲ ಹರಿದು ತಿನ್ನುವ ಹದ್ದು ನೀನಾದರೆ ಆ ಹದ್ದಿನ ಮೇಲೆ ಸವಾರಿ ಮಾಡೋ ಯಮ ಈ ಉಗ್ರ ನರಸಿಂಹ. ಆ ನೋಡಿ, ನೀವಿನ್ನು ಹೋಗಬಹುದು.
ನೋಡಿ, ನೀವು ಯಾರನ್ನೋದು ಗೊತ್ತಿಲ್ಲ, ಆದ್ರೆ ಸರಿಯಾದ ಸಮಯಕ್ಕೆ ಬಂದು ನನ್ನ ಶೀಲ ಕಾಪಾಡಿದ್ರಿ ನರಸಿಂಹ. ಈ ನಿಮ್ಮ ಭಕ್ತದ ನುಡಿಗಳನ್ನು ಕೇಳಿದರೆ ನನ್ನ ಮನಸ್ಸು ನಿಮಗೆ ಕೊಟ್ಟು ಬಿಟ್ಟಿದ್ದೀನಿ. I love you Narasimha, I love you.
ಏ ಹುಡುಗಿ, ಈ ನಿನ್ನ ಪ್ರೀತಿ ಪ್ರೇಮದ ಬಲಿಯನ್ನು ಈ ನರಸಿಂಹನ ಮೇಲೆ ಎಸೆಯಲು ಬರಬೇಡ. ಈ ಪ್ರೀತಿ ಪ್ರೇಮ ಎನ್ನುವುದು ಒಂದು ವಿಷಯದ ಹಾವು ಇದ್ದಂತೆ. ಆ ಹಾವಿನ ಬಾಯಲ್ಲಿ ಸಿಕ್ಕಾಡುವ ಮೂರ್ಖ ನಾನಲ್ಲ. ನಾನಿನ್ನು ಬರುತ್ತೇನೆ.
ಹಲೋ ನರಸಿಂಹ, ನಿಂತ್ಕೋರಿ. ಹೋಗು ನರಸಿಂಹ, ಹೋಗು. ನಾನು ಯಾವತ್ತಿದ್ದರೂ ನಾನು ನಿನ್ನನ್ನೇ ಮದುವೆ ಆಗುತ್ತೀನಿ. ಆದರೂ ಯಾವತ್ತಿದ್ರೂ ನೀನು ನನ್ನನ್ನೇ, ನಾನು ನಿನ್ನೆ ಹೆಂಡತಿ ನರಸಿಂಹ.